ನಮಸ್ಕಾರ. ನನ್ನ ಎಲ್ಲ ಕರ್ನಾಟಕದ ಎಲ್ಲ ಬಂಧುಗಳಿಗೆ, ಎಲ್ಲ TPJP ಸಂಘಟನೆಯ ಪದಾಧಿಕಾರಿಗಳಿಗೆ, ಜಿಲ್ಲಾಧ್ಯಕ್ಷರಿಗೆ, ಉಪಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ, ಏಜೆಂಟ್ರಿಗೂ ಹಾಗೂ ಸೀನಿಯರ್ ಲೀಡರ್ಸ್ಗಳಿಗೂ ಎಲ್ಲರಿಗೂ ನಾನು ನಮಸ್ಕಾರಗಳು ತಿಳಿಸ್ತೀನಿ. ಇವತ್ತಿನ ದಿವಸ ವಿಡಿಯೋ ಮಾಡಿ ತಮಗೆ ಒಂದು ಮೆಸೇಜ್ ಕೊಡಲಿಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ. ಕಾರಣ ಏನಂತಂದರೆ, ಏನು ನಮ್ಮ ದಿನಾಂಕ ಫಿಕ್ಸ್ ಆಗಿತ್ತು 10ನೇ ತಾರೀಕು, ಅದು ರದ್ದಾಗಿದೆ. 10ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಮಾಡ್ತಿರುವಂಥ ಒಂದು ಪ್ರೋಗ್ರಾಮ್ ಏನಿದೆಯಲ್ಲ, ಆ ದಿನಾಂಕ ರದ್ದಾಗಿದೆ, ಅದು ಪ್ರೋಗ್ರಾಮ್ ರದ್ದಾಗಿಲ್ಲ. ಅದು ನಾವು ಹಿಡಿದಿರುವಂಥ ಹಾಲು ಹೆಂಗಿತ್ತು ಅಂದರೆ, ಒಂದು ಲಂಗಡ್ ಮದುವೆ ಕಾರ್ಯಕ್ರಮದ ಒಂದು ಮಂಟಪ ಇತ್ತು. ಅದು ಕಾಲಮಲ್ಲಿ ಜಾಸ್ತಿ ಬಂದಿರೋದ್ರಿಂದ ಅಲ್ಲಿ TV ಪ್ರೋಗ್ರಾಮ್ಗೆ ಅಡಚಣೆ ಆಗುತ್ತೆ ಅಂಥೇಳಿ ಆ ಹಾಲ್ ಕ್ಯಾನ್ಸಲ್ ಆಯಿತು. ಆ ಹಾಲ್ ಕ್ಯಾನ್ಸಲ್ ಆಗಿದ್ದರಿಂದ ಸ್ವಲ್ಪ ದಿವಸ ಮುಂದೋಗಿದೆ. ಅಂದರೆ 13ನೇ ತಾರೀಕು, ಗುರುವಾರ 13ನೇ ತಾರೀಕು ಪ್ರೋಗ್ರಾಮ್ ಫಿಕ್ಸ್ ಆಗಿದೆ. ಅದು ದೇಶಪಾಂಡೆ ನಗರ ಗಂಧರ್ವ ಹಾಲು ಅಂಥೇಳಿ, ಗಂಧರ್ವ ಹಾಲು ದೇಶಪಾಂಡೆ ನಗರದಲ್ಲಿ ಫಿಕ್ಸ್ ಆಗಿದೆ. 13ನೇ ತಾರೀಕು ಗುರುವಾರ ದಿವಸ. ಬಂಧುಗಳೇ, ಕರ್ನಾಟಕದಲ್ಲಿರುವ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರಿಗೆ ವಿನಂತಿ ಮಾಡ್ಕೋತಿದ್ದೀನಿ ಹಾಗೂ ಪದಾಧಿಕಾರಿಗಳಿಗೆ ಹಾಗೂ ಬರುವಂಥ ಎಲ್ಲ ಲೀಡರ್ಸ್ಗಳಿಗೆ ನಾನು ವಿನಂತಿ ಮಾಡ್ಕೋತಿದ್ದೀನಿ. 10ನೇ ತಾರೀಕು ಕ್ಯಾನ್ಸಲ್ ಆಗಿ 13ನೇ ತಾರೀಕು ಫಿಕ್ಸ್ ಆಗಿದೆ. ಗುರುವಾರ 13ನೇ ತಾರೀಕು ಗುರುವಾರರಂದು ತಾವೆಲ್ಲರೂ ಹುಬ್ಬಳ್ಳಿಯಲ್ಲಿರುವ ದೇಶಪಾಂಡೆ ನಗರ ಗಂಧರ್ವ ಹಾಲಲ್ಲಿ ಮೀಟಿಂಗ್ ಆಯೋಜನೆ ಆಗಿರುತ್ತೆ. 9 ಗಂಟೆಗೆ ತಾವೆಲ್ಲರೂ ಸರಿಯಾಗಿ ಇರಬೇಕು. ಯಾಕಂತಂದರೆ ಈ ನಾವು ಮಾಡ್ತಾ ಇರೋ ಪ್ರೋಗ್ರಾಮ್ ಯಾರ ಜೊತೆ ಅಂತಂದರೆ TV ಅವ್ರ ಜೊತೆ, ಪವರ್ TV ಅವ್ರ ಜೊತೆ. ಪವರ್ TV ಅವರು ನಮ್ಮನ್ನೆಲ್ಲ ಸ್ಟೇಟಸ್ ತೊಗೊಂಡೋಗಿ ನಮ್ಮ ಕಡೆಯಿಂದ ಸ್ಟೇಟ್ಮೆಂಟ್ ತೊಗೊಂಡೋಗಿ ನೆಕ್ಸ್ಟ್ ಟೈಮು CMನ ಕರ್ಕೊಂಡು ಬರುವಂಥ ಒಂದು ನಿರೀಕ್ಷೆಯಲ್ಲಿದ್ದಾರೆ. ನಾವು ಕೂಡ ಅವರಿಗೆ ಅಷ್ಟೇ ಭರವಸೆ ಕೊಟ್ಟಿದ್ದೀವಿ, ನಾವು ಜನಸಂಖ್ಯೆನ ಜಾಸ್ತಿ ಕೂಡಿಸ್ತೀವಿ ಅಂತೇಳಿ. ನೀವು ಬರೀ ಇಲ್ಲಿ ಏಜೆಂಟ್ರು ಮತ್ತು ಲೀಡರ್ಸ್ ಬಂದು 1,000 ಜನರೊಳಗೆ ಕೂಡಿ ಜನರಿಗೆ ಒಂದು ಅವ್ರ ಪವರ್ TV ಅವರಿಗೆ ಒಂದು ಭರವಸೆ ಕೊಡ್ರಿ. ನಾವು ಎಲ್ಲರೂ ಕೂಡಿ ಮುಂದಿನ ದಿನಮಾನದಲ್ಲಿ, ಅಂದರೆ ಅವರಿಗೆ ಮುಂದೆ ಒಂದು 15 ದಿವಸ 20 ದಿವಸ ಟೈಮ್ ತೊಗೊಂಡು ನಾವು ಲಕ್ಷಾಂತರ ಜನ ಕೂಡಿಸುವಂಥ ಒಂದು ನಿರೀಕ್ಷೆ ಒಂದು ಕಡೆ ಇರುತ್ತೆ. ಅಲ್ಲಿ CM ಕರ್ಕೊಂಬರುವಂಥ ಏರ್ಪಾಡು ಅವ್ರು ಮಾಡ್ತಾರೆ. ಇಲ್ಲಿ ನನಗೆ ಮತ್ತು ಪವರ್ TV ಅವರಿಗೆ ಕಮಿಟ್ಮೆಂಟ್ ಆಗಿರೋದು ಇಷ್ಟೇ, ಲಕ್ಷಾಂತರ ಜನನ ಕರ್ಕೊಂಬರ್ಬೇಕು, ಅವರು CMನ ಕರ್ಕೊಂಬರ್ಬೇಕು. ಅದಕ್ಕೆ ಇದು ಪೂರ್ವಭಾವಿ ಸಭೆ ಆಗ್ತಾಯಿದ್ದು ಹುಬ್ಬಳ್ಳಿಯಲ್ಲಿ ದೇಶಪಾಂಡೆ ನಗರ ಗಂಧರ್ವ ಹಾಲಲ್ಲಿ ಆಗ್ತಾ ಇರೋದು ಪೂರ್ವಭಾವಿ ಸಭೆ ಮಾತ್ರ.
ಈ ಪೂರ್ವಭಾವಿ ಸಭೆಯಲ್ಲಿ ಜವಾಬ್ದಾರಿ ಉಳ್ಳವರು, ಜವಾಬ್ದಾರಿ ಇರುವಂಥ ಲೀಡರ್ಸ್ಗಳು ಬಂದು ಅಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಮತ್ತು ಆಯಾ ಕಂಪ್ನಿಯಿಂದ ಬೇರೆ ಬೇರೆ ಕಂಪ್ನಿ ಲೀಡರ್ಸ್ಗಳೂ ಬರಬೇಕು. ಯಾಕಂದರೆ ಎಲ್ಲ ಕಂಪ್ನಿ ಐತೆ ಅನ್ನೋದು ಅಲ್ಲಿನೂ ಗೊತ್ತಾಗಬೇಕು. ಅಲ್ಲಿ ನಾನು ಹೇಳೋದ್ರಿಂದ ತಲ್ಲ, ನಿಮ್ಮ ಕಡೆಯಿಂದ ನೀವು ಯಾವ ಕಂಪ್ನಿಯಲ್ಲಿ ನೊಂದಿದ್ದೀರಿ, ಯಾವ ಕಂಪ್ನಿಯಲ್ಲಿ ಇಲ್ಲ ಅನ್ನೋದು ಬಗ್ಗೆ ಅಲ್ಲಿ ನೀವು ಮಾತಾಡಬೇಕು. ಸಾಧ್ಯ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಕಂಪ್ನಿಯಲ್ಲಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಏಜೆಂಟರು ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ಹಿನ್ನೆಲೆ ಹಿಸ್ಟ್ರಿ ಏನಾದರೂ ಇದ್ದರೆ ಅವರು ಸಹಿತ ಅಲ್ಲಿ ಬಂದು ಜಾಯ್ನ್ ಆಗಿರಿ. ಅವ್ರ ವಾರಸುದಾರಾಗಲಿ ಯಾರಾಗಲಿ ಕರ್ಕೊಂಡು ಬನ್ನಿರಿ. ಅದರ ಬಗ್ಗೆ ತಿಳಿಸೋಣ, ಸರ್ಕಾರಕ್ಕೆ ಅರಿವು ಮೂಡಿಸೋಣ. ಆದಷ್ಟು ಬೇಗನೆ ಈ ತಿಂಗಳು, ಫೆಬ್ರವರಿ ತಿಂಗಳು ಅಥವಾ ಮಾರ್ಚ್ ತಿಂಗಳಲ್ಲಿ ಇದರ ಮುಕ್ತಾಯ ಮಾಡಲೇಬೇಕಂತಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಇಲ್ಲಿ ಲೀಡರ್ಸ್ಗಳು ಮೊದಲು ಸಭೆ ಸೇರೋಣ. ಲೀಡರ್ಸ್ಗಳಾದ ನಂತರ ಗ್ರಾಹಕರ ಸಹಿತ ನಾವು ಸೇರಿಸೋಣ. ಶಕ್ತಿ ನಮ್ಮ ನಿಮ್ಮಲ್ಲಿ ಎಲ್ಲರಲ್ಲೂ ಐತಿ. ನಾವೆಲ್ಲರೂ ಕೂಡಿಗೆ ಒಂದು ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡ್ಕೊಳ್ಳೋಣ. ಬಂಧುಗಳೇ, ಅವರಿವ್ರು ಅನ್ನೋದೇ ಎಲ್ಲರಿಗೆ ನಾನು ರಿಕ್ವೆಸ್ಟ್ ಮಾಡಿ ಹುಬ್ಳಿ ಕರಿತಾ ಇದ್ದೀನಿ. 13ನೇ ತಾರೀಕು ಗುರುವಾರದಂದು 9 ಗಂಟೆಗೆ ನಮ್ಮ ಪೂರ್ವಭಾವಿ ಸಭೆ ನೆರವೇರ್ತದೆ. ಗಂಧರ್ವ ಹಾಲು, ದೇಶಪಾಂಡೆ ನಗರ, ಹುಬ್ಬಳ್ಳಿ. ದಯವಿಟ್ಟು ಎಲ್ಲ ಕಂಪ್ನಿಯ ಲೀಡರ್ಸ್ಗಳು, ಏಜೆಂಟ್ಗಳು, TPJP ಪದಾಧಿಕಾರಿಗಳು ಅವತ್ತು ಬರಬೇಕು. TPJP ಸಂಘಟನೆ ಗೆಲುವು, ಈ ನೊಂದಿರುವಂಥ ಏಜೆಂಟ್ರ ಗೆಲುವು, ಇದೆಲ್ಲವೂ ಕೂಡ ನಾಳೆ 13ನೇ ತಾರೀಕಿನ ದಿವಸ ಒಂದು ನಿರ್ಣಯ ಆಗುತ್ತೆ. ನಾವು ನೀವು ಎಲ್ಲರೂ ಕೂಡಿ ಒಂದು ಮುಂದಿನ ಹಂತದ್ದು ನಿರ್ಣಯ ಮಾಡೋದಿದೆ. ಕೊನೆಯದಾಗಿ ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇ, ಇದು ಮೀಟಿಂಗ್ ಅನ್ನೋಕ್ಕಿಂತ ಒಂದು ಚರ್ಚಾಕೂಟ ಇದೆ, ಮೀಟಿಂಗ್ ಇದೆ, ಮೀಡಿಯಾದವ್ರು ಬರ್ತಾರೆ, ಮೀಡಿಯಾದವ್ರ ಮುಂದೆ ಸಮ್ಮುಖದಲ್ಲಿ ಒಂದು ಚರ್ಚಾಕೂಟ ಆಗುತ್ತೆ. ಇದು ಒಂದು. ನಂತರ ಇನ್ನೊಂದು ದೊಡ್ಡ ಸಭೆ ಸೇರಿಸ್ತೇವಲ್ಲ, ಇದು ಎರಡೇ ಎರಡು ಸಭೆ ನಾವು ಇದು ಫೈನಲ್ ಆಗಿ, ಅದರ ನಂತರ ಯಾವ ಸಭೆ ಸೇರಲ್ಲ, ಯಾವುದು ಕೆಲಸ ಆಗಲ್ಲ. ಎರಡು ಸಭೆಯಲ್ಲಿ ನಾವು ಇದು ಮುಕ್ತಾಯ ಹಂತ ಆಡೋದಿದೆ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗಿ ಒಂದು ಗ್ರಿಪ್ನಿಂದ ಬರ್ರಿ, ಮಾತಾಡುವಂಥ ಒಂದು ನಿರೀಕ್ಷೆಯಲ್ಲಿ ಬರ್ರಿ. ನಿಮಗೆಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಸಿಗುತ್ತೆ. ಯಾಕಂದರೆ ಒಂದು ದಿನದ ಪೂರ್ತಿ ಕಾರ್ಯಕ್ರಮ ಇದೆ, ಅಲ್ಲಿ ನಿಮಗೆಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಸಿಗುತ್ತೆ. ಯಾರಾದರೂ ಈ ನಿಮ್ಮ ಅಳಲು ತೋಡ್ಕೊಳ್ಳುವಂಥ ಸಂದರ್ಭ ಇದ್ದರೆ ತೋಡ್ಕೋಬೋದು. ತಾವೆಲ್ಲರೂ ಬಂದು ಈ ಪ್ರೋಗ್ರಾಮಲ್ಲಿ ಸಕ್ಸಸ್ ಆಗಿರಿ. ಮುಂದಿನ ದಿನಮಾನದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸೋಣ ಅಂಥೇಳಿ, ಗುರುವಾರ ಮಾತ್ರ 1,000 ಮಟ್ಟಿಗೆ ಬಂದರೆ ಸಾಕು. ಎಲ್ಲ ಕಡೆಯಿಂದ ಒಂದು ನಿರೀಕ್ಷೆ ಅಂದು 1,000 ಅಂತಂದರೆ ಪ್ರತಿ ಜಿಲ್ಲೆಯಿಂದ, ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಯಿಂದ 50 ಜನ ಬಂದರೆ ಸಾಕು ಪ್ರತಿ ಜಿಲ್ಲೆಯಿಂದ. ದಯವಿಟ್ಟು 50 ಜನರ ಮಟ್ಟಿಗೆ ಮಾತ್ರ ಲೀಡರ್ಗಳು ಬಂದು ಅಲ್ಲಿ ಸಹಕಾರ ಮಾಡಿರಿ. ಮುಂದಿನ ದಿನಮಾನದಲ್ಲಿ ಯಾವುದು ಏನು ಮಾಡೋಣ ಅಂತ ಅಲ್ಲೇ ತೀರ್ಮಾನ ಮಾಡೋಣ ನಾವು ಎಲ್ಲರೂ. ಗುರುವಾರ ದಿನ 13ನೇ ತಾರೀಕಿಗೆ ಬರ್ರಿ ಅಂತೇಳಿ ಹುಬ್ಬಳ್ಳಿಗೆ ದೇಶಪಾಂಡೆ ನಗರದಲ್ಲಿ ಗಂಧರ್ವ ಹಾಲಲ್ಲಿ ನಡೆಯಲಿರುವ ಸಭೆಗೆ 9 ಗಂಟೆಗೆ ರೀಚ್ ಆಗ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ನಮಸ್ಕಾರ. ಅಪ್ಪಾಸಾಹೇಬ್ ಬುಗುಡೆ, ಠಗಿ ಪೀಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮಸ್ಕಾರ.